ಮಂಗಳೂರಿನಲ್ಲಿ ಒಂದು ದುರಂತ ಘಟನೆ ಪುನಃ ನಡೆದಿದೆ. ಇದು ಹತ್ತು ವರ್ಷದಿಂದ ಇದು ನಡೀತಾ ಇರುವಂಥದ್ದಕ್ಕೆ ಏನು ಎಂಡ್ ಯಾವಾಗ ಅನ್ನೋದು ನಮಗೆ ಬಹಳಷ್ಟು ಕಾಡ್ತಾ ಇರುವಂಥದ್ದು. ಸರ್ಕಾರ ಇದನ್ನು ನಿಲ್ಲಿಸ್ಬಿಡ್ಬೇಕು. ಅದರೊಳಗೂ ಸಹ ಈ ಸುಹಾಸ್ ಶೆಟ್ಟಿಯನ್ನು ಮರ್ಡರ್ ಮಾಡಿರ್ತಕ್ಕಂಥದ್ರೊಳಗೆ ಅನುಮಾನ ನಮ್ಮ ಪೊಲೀಸ್ ವ್ಯವಸ್ಥೆ ಮೇಲೆ ಬರ್ತದೆ. ಅವರ ತಂದೆ ತಾಯಿ ಹೇಳುವಂಥ ಮಾತನ್ನು ಕೇಳಿದಾಗ ಈಗ ಒಂದು ಹದಿನೈದು ದಿವಸದಿಂದ ನೀನು ಒಬ್ಬನೇ ಓಡಾಡಬೇಕು, ನೀನು ಯಾರ ಜೊತೆ ಓಡಾಡಬಾರ್ದು, ನಿನ್ನ ಕೈನಲ್ಲಿ ಹತಾರು ಏನು ಇರಬಾರ್ದು ಅಂತ ಹೇಳ್ತಾರೆ ಅಂತಂದರೆ ಇದರ ಹಿನ್ನೆಲೆ ಏನೋ ಒಂದು ಪ್ರಚೋದನೆ ಇದೆ ಅಂತ ಆಗ್ತದೆ. ಸರ್ಕಾರ ಸೂಕ್ತ ತನಿಖೆಯನ್ನು ಮಾಡಬೇಕು. ಜೊತೆಯಲ್ಲಿ ಭಾಳ ಬಡವರ ಕುಟುಂಬ ಇದು. ಈಗ ಆಧಾರಕ್ಕಿದ್ದಂಥ ಮಗ ಹೊರಟೋಗಿದ್ದಾನೆ. ಇಪ್ಪತ್ತೈದು ಲಕ್ಷಗಳ ಒಂದು ಪರಿಹಾರವನ್ನು ಆದಷ್ಟು ಶೀಘ್ರದಲ್ಲಿ ಸರ್ಕಾರ ನೋಡಬೇಕು. ಇಲ್ಲಿ ಜಾತಿ ವ್ಯವಸ್ಥೆ ಯಾವುದೇ ರಾಜಕೀಯ ಮಾಡಬಾರ್ದು. ಹೆಣದ ಮೇಲೆ ರಾಜಕೀಯ ಮಾಡತಕ್ಕಂಥದ್ದು ಸೂಕ್ತ ಅಲ್ಲ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಯಾರೇ ಆಗಲಿ ಅವನು ಸತ್ತ ಅಂತಂದರೆ ಅವನ ಒಳ್ಳೆ ಗುಣಗಳನ್ನು ಅಷ್ಟೇ ಹೇಳಬೇಕು ಅನ್ನೋದು ನಮ್ಮ ಭಾರತೀಯರ ಸಂಪ್ರದಾಯ. ಇಲ್ಲಿ ನೋಡಿದ್ರೆ ಅವನಿಗೆ ಯಾವುದೇ ಇಲ್ಲದೇ ಇದ್ದಂತಹ ರೌಡಿ ಶೀಟರ್ ಅನ್ನುವಂಥ ಪಟ್ಟ ಕಟ್ಟಿರುವಂಥದ್ದು ಇದು ಬಹಳಷ್ಟು ಆಘಾತಕಾರಿ ವಿಚಾರ. ಹಾಗಾಗಿ ಈ ಪೊಲೀಸ್ನವರ ಇನ್ವಾಲ್ವ್ಮೆಂಟ್ ಇದೆಯಾ ಅನ್ನೋದಕ್ಕೆ ಬೇರೆ ವ್ಯವಸ್ಥೆಯಿಂದ ನ್ಯಾಯಾಂಗ ತನಿಖೆ ಆಗಲಿ ಅಥವಾ ಎನ್ ಎನ್ ಐ ಎಯಿಂದ ಆಗಲಿ ಒಂದು ತನಿಖೆಯನ್ನು ಮಾಡಿ ಒಂದು ಮುಂದಕ್ಕೆ ಈ ಥರದ ಮುಂದುವರಿದೆ ಅಥವಾ ಮುಂದೆ ಮುಸ್ಲಿಂ ಆಗೋದು, ಮುಸ್ಲಿಂ ಆದಮೇಲೆ ಹಿಂದೂ ಆಗೋದು, ಹಿಂದೂ ಆದಮೇಲೆ ಮುಸ್ಲಿಂ, ಇದೇ ಕಂಟಿನ್ಯೂ ಆಗ್ತಾ ಹೋದರೆ ಎರಡೂ ಕಡೆಯೂ ಸಹ ದುರಂತವೇ, ಅಶಾಂತಿ ಆಗ್ಬಿಡ್ತದೆ. ಅದನ್ನು ನಿಲ್ಲಿಸಲಿಕ್ಕೆ ಸರ್ಕಾರ ಅದಕ್ಕೆ ಮನಗಾಣಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇವೆ.
ಮಲ್ಪುಜೆರ್.
ದಾಲದಾಂತಿ ಪೋಡು ಬಂದು ಮುಗುಲು ಪನ್ಪಿನಂದಾಂಡ ಮುಗಲೆ ಗೊತ್ತುಂಟು ಅಂತ
ಹ್ಮ್ ಅಂದ್
ಹ್ಞೂ
ಹ್ಮ್
ಗೊತ್ತುಂಡು ಎಂಕ್ಲೆಗ್ಲ ಅವ್ವೇ ಡೌಟು.
ಅಲ್ಪಡ್ದು ತಿಂಡಿ ಗಿಂಡಿ ತರ್ಪುಡಿ ಕತ್ತಲೆಗೆಲ್ಲ ಹೋಟೆಲ್ದು ಅಲ್ಲೇ ಗಂಜಿ ಮಲ್ಪೆದೆ ಹೋಟೆಲ್ದು ಸಾಂಬಾರು ಕಡ್ಬ ಏರ್ಲ ಆಯ್ ಒರಿ ಎತ್ತನ ಎಂಕುಲು ಮೂಲೆ ಇತ್ತ ಮದ್ಮೆ ಅತ್ತ ಇಲ್ಲ ಮಲ್ಪುಗಪ್ಪ ಮದ್ಮೆ ಮಲ್ಪ ಇಲ್ಲ ಅದು ಇಲ್ಲು ಸರಿ ಇದ್ದತ್ತ ಇಲ್ಲು ಸರಿ ಇದ್ದ ಇಲ್ಲು ಅಲ್ಪ ಜಾಗ ಪೂರ ಅಲ್ಪ ಕನ್ನಡ ಪೂರ ಆತುಂಡು.
ತಿಳಿಸಾರ ಇಂಚ ಏತ್ ಏತ್ ಬಂಗ ಆಯ್ದೆ ಅವು ತೂತುನಕ್ಲೆಗ್ ಕನ್ವರ್ಷನ್
ಇಲ್ಲು ಕಟ್ಟದ ಮದ್ಮೆ ಮಲ್ಪು ನಾಯನೆ ಪಂಡಿ ಈ ವರ್ಷ ಪಂಡದು ಇಲ್ಲು ಕಟ್ಟದಾಗ ಮದ್ಮೆ ಅಲ್ಪಗ್ ಬನ್ನಗ
ಎಂಕ್ಲೆಗ್ ಬೊಕ್ಕಲ ಈ ರೌಡಿ ಶೀಟರ್ ಅವು ಉಂದು ಪನ್ನ ಏತ್ ಬೇಜಾರಾಪುಂಡು ಪಂಡ.
ರೌಡಿ ಶೀಟರ್ನಗ್ಲಾಂಡ ಮಲ್ಲ ಮಲ್ಲ ಆಪ್ತ ವಸೂಲಿ ಬಾಯಿನ ಒಂಜಿ ಆಧಾರ ಸ್ತಂಭ ಆದಿತ್ತು ಇದು. ಅವ್ಲು ಇಡೆ ಬಲ ಮಾರ ಬಟ್ಟಿಂದು ಮೂಲೆ ಮಲ್ತೊಂದು ಇಪ್ಪು ಬಜ್ಜೆ ಗೆಜ್ಜೆ ಆಪುನ ಆಯ್ನ ತೂವನ ಬಲವನ್ನಾಗ ಆಯ್ಕೇನೆ ಇಜ್ಜಿ.
ಕೇಂದ್ರ ಪಂಡ ಮುಲ್ಪ ಬತ್ತುದು ಒರಿಯಾಗ್ ಉಂತುಲೆಕ ಇಜ್ಜಿ ಅಲ್ಪಂಡ ಜವನಿಯೆರ್ ಏರಾಂಡ ಕತ್ತಲೆ ಬೂರ್ನಗ ಮತ್ತುದು.
ಹಾಂ
ಮೂಲು ತಾದಿನೇ ಸಮ.
ಹಾ
ಹಿಂದೂ ಜನಲ ಉಲ್ಲೆರ್, ಬ್ಯಾರ್ಲ ಉಲ್ಲೆರ್ ಸಮ.
ಬ್ಯಾರ್ಲು ಒರಿ ಕಲ್ವರ್ದಾಯೆನೆ ಮೈನ್ ಒರಿ ಆಯನ ಪಾಡ್ದಿನಾಯೆನೆ.
ಐಟಿತ್ತೆ ಒರಿ ರಡ್ಡ್ ರಡ್ಡ್ ಜನ ಆರೋಪಿಲು ಕಲ್ವರ್ದಕ್ಲು ಬ್ಯಾರ್ಲು. ಹ್ಞೂ
ಕುಡಲ ಏತ್ ಪ್ಲಾನ್ ಮಲ್ತುದೆರ್ ಪಂಡ ಆ ಅಕ್ಲೆನ್ ಪಿಟ್ ಮಲ್ತುದು ಐಟ್ ಹಿಂದುಲುಲ್ಲೆರ್
ಹ್ಮ್.
ಪಂಡ ಅಕುಲೇ ಮಲ್ತುದು ನತ್ತುಂದ ಆವೊಡು.
ಆವಡ್ ಅಕ್ಲು ಚಿಕ್ಕಮಗಳೂರು
ಹಾಂ, ರಡ್ಡ್ ಜನ ಹಿಂದುಲು ಉಲ್ಲೇರಂದ ಐತೆ.
ಹಿಂದಂದ ಅಂದ ಐಟ್ ಹಿಂದುಲ್ಲ ಇತ್ತೆರ್.
ಚಿಕ್ಕಮಗಳೂರು ಚಿಕ್ಕಮಗಳೂರು ಬೇಲೆ ಮಲ್ತೊಂದು ಇತ್ತೆರ್ಗೆ ಆಯನೊಟ್ಟಿಗೆ.
ಹಾಂ, ಅಂದ್ ಅಂಚ ಶುರು ಮಲ್ದೇರು.
ಕೇಸ್ ಸಡಿ
ಅಗಲೇರು ರಡ್ಡ್ ಜನ ಇಂಚಿನ ನಿತಿನ್ ಪೂಜಾರಿ ಅಂಜ ಇಂಚಿನ ಪುದರ್ ಬತ್ತಂಡಪ್ಪ
ಅಕುಲು ಏರ ಅಂಚಿರ್ದ್ ಬೇಲೆ ಬತ್ತಿನಕುಲು.
ಎರಡು ಎರಡು ಜನ ಬರ್ತದೆ.
ಆತ ರಡ್ಡ್ ಜನ
ರಂಜಿತ್ ನಾಗರಾಜ್.
ಹಾಂ, ಅಕ್ಲು ಅಕ್ಲೆನ ಅಕ್ಲು ದಾಲ ದುಡ್ಡು ಉಂಡತ್ತ, ಕಾಸು ಕೊರ್ದು ಲೆತ್ತೊಂದು ಬರ್ಪೆರ್.
ಹಾಂ.
ಅಂದ್.
ಅತ್ತು ಉಂಬೆ ಓಲ್ ಪೋವೊಂದುಲ್ಲೆ ತುಕ ಒತ್ತಾಯ ಮಲ್ಪುಗ ಸರ್ಕಾರ ಒಂಜಿ ಪ್ರೆಷರ್ ಪಾಡ್ಗ.
ಹ್ಞೂ.
ಅಂಡಲ ಅವುದಾಲ ಈರ್ನ ಮಗ ಬತ್ಲೆಕ್ಕ ಆಪುಜಿ, ಅಂಡ ಒಂಜಿ ಇಂಚಿನ ಒಂಜಿ ಪರಿಹಾರ ಅಂದ್ ಅಂದ್.
ಅವೇ ಮಗೆನೇ ಇಂಚ. ನಾವು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.